ಕಾಫಿನಾಡು ಚಿಕ್ಕಮಗಳೂರು ನಗರ ಭಾಗದಲ್ಲಿ ಹಿಂದೆಂದೂ ಕಂಡರಿಯದ ಅತ್ಯುನ್ನತವಾದ ವಿನೂತನ ಮಾದರಿಯ ಬಸ್ ನಿಲ್ದಾಣವನ್ನು ಶಾಸಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ನಗರದ ಎಲ್ಲ ಸಾರ್ವಜನಿಕರಿಂದ ಗುದ್ದಲಿ ಪೂಜೆ ನಡೆಸುವುದರ ಮೂಲಕ ಚಾಲನೆ ನೀಡಲಾಯಿತು. ಜಯರಾಮ್ ರಮೇಶ್ ಸಂಸದರ ನಿಧಿಯಿಂದ 10.97 ಲಕ್ಷ ಹಾಗೂ ಸ್ಥಳೀಯ ಶಾಸಕರ ಅಂದಾಜು ವೆಚ್ಚ 5 ಲಕ್ಷ ಅನುದಾನದಲ್ಲಿ ನೂತನ ಬಸ್ ಸ್ಟಾಪ್ ಕಾಮಗಾರಿಗೆ ಚಾಲನೆ ದೊರೆತಿದ್ದು, ಅತಿ ಶೀಘ್ರದಲ್ಲಿ ಮುಕ್ತಾಯವಾಗಲಿದೆ ಎಂದರು.
ಬಹುಶಃ ಇದು ಒಂದು ವಿಶೇಷ. ಇಲ್ಲಿ ಯಾವುದೇ ಪಕ್ಷ ಜಾತಿ ಏನೂ ಇಲ್ಲದೆ ಎಲ್ಲರೂ ನಮ್ಮೂರಿಗೆ ಆಗ್ಬೇಕು, ನಮ್ಮ ಭಾಗಕ್ಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಊರು ಮನೆಯ ದೃಷ್ಟಿಯಿಂದ ಕೋಟೆನಲ್ಲಿ ಇವತ್ತು ಎಲ್ಲರೂ ಸೇರಿ ಈ ಒಂದು ಬಸ್ ಸ್ಟಾಪ್ ನ ಗುದ್ಲಿ ಪೂಜೆಗೆ ಸೇರಿರೋದು ಬಹಳ ಹೆಮ್ಮೆ. ಇದಕ್ಕೆ ನಾನು ಎಲ್ರಿಗೂ ಮೊದಲು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಾನು ML ಮೂರ್ತಿಯವರು ಮಾತನಾಡ್ಕೊಂಡು ತುಂಬಾ ಜನ ಇಲ್ಲಿ ಒತ್ತಡ ಹಾಕಿದ್ರು, ಇಲ್ಲಿ ಒಂದು ಬಸ್ ಸ್ಟಾಪ್ ಅವಶ್ಯಕತೆ ಇದೆ ಅಂತ. ಜೈರಾಮ್ ರಮೇಶ್ ಸಂಸತ್ ಸದಸ್ಯರು ಅವರ ನಿಧಿಯಿಂದ 10.97 ಲಕ್ಷ ರೂಪಾಯಿನಲ್ಲಿ ಈ ಬಸ್ ಸ್ಟಾಪ್ಗೆ, ಪ್ಲಸ್ ನಾನು 5 ಲಕ್ಷ ರೂಪಾಯಿ ಹಾಕಿ ಇದರ ಸುತ್ತ ಇನ್ನೂ ಏನೋ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ 5 ಲಕ್ಷ ರೂಪಾಯಿ ಹಾಕ್ತಾ ಇದ್ದೇನೆ. ಇನ್ನು ಹಿರೇಮಗಳೂರಿನಲ್ಲಿ 10 ಲಕ್ಷ ರೂಪಾಯಿ, 10.90 ಲಕ್ಷ ರೂಪಾಯಿಂದ ಸುಸಜ್ಜಿತ ಬಸ್ ಸ್ಟ್ಯಾಂಡು, ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಗೆ ಕಲ್ಯಾಣ ನಗರದಲ್ಲಿ ಒಂದು ಸುಸಜ್ಜಿತ 10 ಲಕ್ಷ ರೂಪಾಯಿ ವೆಚ್ಚದ ಬಸ್ ಸ್ಟ್ಯಾಂಡು, ಮತ್ತೆ ಕಣಿವೆ ದೇವಸ್ಥಾನದ ಹತ್ರ ಹೌಸಿಂಗ್ ಬೋರ್ಡ್ ನ 6ನೇ ಹಂತದ ಜನ, ದಾಸರಳ್ಳಿಯ ಜನ, ಅಲ್ಲಿ ತುಂಬಾ ಜನ ಬಸ್ ಬಿಸಿಲಲ್ಲಿ ನಿಂತು ಒಣಗ್ತಾರೆ ಅಂತ ತುಂಬಾ ಅರ್ಜಿಗಳನ್ನ ನಗರಸಭೆಗೆ, ಪ್ರಾಧಿಕಾರಕ್ಕೆ ಎಲ್ಲರಿಗೂ ಕೊಟ್ಟಿದ್ರು. ಅದನ್ನ ಗಮನಿಸಿ ಅಲ್ಲೊಂದು ಸುಸಜ್ಜಿತವಾಗಿರ್ತಕ್ಕಂಥ 10.90 ಲಕ್ಷದ ಬಸ್ ಸ್ಟ್ಯಾಂಡ್ ಅನ್ನ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಇವು ಈಗಾಗಲೇ ಹಣನೂ ರೆಡಿ ಇದೆ. ಇನ್ನೊಂದು ಒಂದು ತಿಂಗಳೊಳಗಡೆ ಈ ಕಾಮಗಾರಿಗಳನ್ನ ಮುಗಿಸಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡುವ ಕೆಲಸವನ್ನ, ಲೋಕಾರ್ಪಣೆ ಮಾಡುವ ಕೆಲಸವನ್ನ ಇನ್ನೊಂದು ತಿಂಗಳೊಳಗಡೆ ಮಾಡ್ತೇವೆ.
ಎಲ್ರಿಗೂ ಅನುಕೂಲ ಆಗ್ಲಿ. ಮತ್ತೆ ಆ ಫೋಟೋಸ್ ಬಸ್ ಸ್ಟಾಪ್ ಯಾವ ತರ ಯಾವ ಮಾದರಿನಲ್ಲಿ ಮಾಡ್ಬೇಕು ಅಂತಕ್ಕಂಥದ್ದೊಂದು ಫೋಟೋನ ತೋರ್ಸಿದ್ರು. ಒಳ್ಳೆ ತುಂಬಾ ಚೆನ್ನಾಗೇ ಇದೆ ಅದು. ಅದನ್ನ ಸಾರ್ವಜನಿಕರು ನಮ್ಮ ಆಸ್ತಿ ನಮ್ಮನೆ ಆಸ್ತಿ ಅಂತ ಹೇಳ್ಕೊಂಡು ಕಾಪಾಡ್ಕೊಳ್ಳೋದು ಅವ್ರ ಕೈಯಲ್ಲಿದೆ. ಏನ್ ಅನುಕೂಲ ಮಾಡ್ಬೇಕೋ ಸರ್ಕಾರ ಮಾಡ್ಕೊಡುತ್ತೆ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಕರ್ತವ್ಯ ನಮ್ಮ ನಿಮ್ಮೆಲ್ಲರದಾಗಿರುತ್ತೆ.
ಇವತ್ತು ಈ ಬಸ್ ಸ್ಟ್ಯಾಂಡ್ ಒಂದು ಹೈಟೆಕ್ ಆಗಿ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಈ 4 ಕಾರ್ಯಕ್ರಮ ಇವತ್ತು ಇಟ್ಕೊಂಡಿರೋದು ಎಲ್ಲ ಸಾರ್ವಜನಿಕರಿಗಾಗಿ ಅನುಕೂಲ ಆಗತ್ತೆ ಅಂತ ಹೇಳಿ ನಮಗೆ ತುಂಬಾ ಖುಷಿ ಆಗತ್ತೆ. ಮತ್ತೆ ಇಲ್ಲಿ ಸೇರೋರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ನಿಮ್ಮ ಮೀಡಿಯಾದವ್ರಿಗೂ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನಗರದ 4 ಕಡೆಗಳಲ್ಲಿ ಶಂಕುಸ್ಥಾಪನೆಯಾಗಿರುವ ನೂತನ ಬಸ್ ಸ್ಟಾಪ್ ಕೋಟೆ, ಹಿರೇಮಗಳೂರು, ಕಲ್ಯಾಣನಗರ ಹಾಗೂ ಪವಿತ್ರವನದ ಹತ್ತಿರ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಅಂತ ತಿಳಿಸಿದರು.
Suddi 18 ಸದಾ ನಿಮ್ಮೊಂದಿಗೆ.